ಪರವಾಗಿ ತಮ್ಮ ಅಮೂಲ್ಯವಾಗಿರ್ತಕ್ಕಂಥ ಮಾತುಗಳನ್ನ ಹೇಳಬೇಕೆಂದು ವಿನಂತಿ ಮಾಡ್ಕೊತಾ ಇದ್ದೀವಿ. ಇದೀಗ ನ್ಯಾಯಾಧೀಶರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ಡಿ ವೈ ಬಸಾಪುರ ಅವರು.
ಓಂ ಶಾಂತಿ. ಪ್ರಪ್ರಥಮವಾಗಿ ನವರಾತ್ರಿಯ ಉತ್ಸವದ ಅಂಗವಾಗಿ ತಮ್ಮೆಲ್ಲರಿಗೂ ಹಾರ್ದಿಕ ಶುಭಾಶಯಗಳು. ನಮ್ಮ ಭಾರತೀಯರಿಗೆ ನವರಾತ್ರಿ ಅಂದ ತಕ್ಷಣ ಒಂದು ಸಂಭ್ರಮದ ವಿಜೃಂಭಣೆಯ ಆಚರಣೆಯ ಉತ್ಸವ. ಅದನ್ನು ಇಲ್ಲಿ ಮಹಾಲಕ್ಷ್ಮಿ ಪರಮ ದೇವಸ್ಥಾನ ಕಮಿಟಿಯವರು ಅನೇಕ ವರ್ಷಗಳಿಂದ ಪ್ರತಿ ವರ್ಷ ನವರಾತ್ರಿಯ ಪ್ರತಿದಿನವೂ ವಿವಿಧ ಕಾರ್ಯಕ್ರಮಗಳನ್ನು ಏರ್ಪಡಿಸಿ ಅರ್ಥಪೂರ್ಣವಾಗಿ ನವರಾತ್ರಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಜೊತೆಗೆ ಇಂದು ನಮ್ಮ ಬಾಗಲಕೋಟೆಯ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದ ಕುಮಾರ ಕುಮಾರಿಯರಿಗೆ, ಸಹೋದರಿಯರಿಗೆ ಅವಕಾಶ ಕಲ್ಪಿಸಿದ್ದು, ಬ್ರಹ್ಮಕುಮಾರಿ ಈಶ್ವರಿ ವಿದ್ಯಾಲಯದವರು ಕಳೆದ ವರ್ಷವೂ ಸಹ ಅಷ್ಟ ದೇವತೆಗಳನ್ನು ಒಂದೇ ವೇದಿಕೆಯಲ್ಲಿ ಬರಮಾಡಿಕೊಂಡು ತಮ್ಮೆಲ್ಲರಿಗೂ ದರ್ಶನ ನೀಡಿದರು. ಅದೇ ವರ್ಷ ಅದೇ ಪ್ರಕಾರ ಈ ವರ್ಷವೂ ಸಹ ನಾವು ಯಾವುದೇ ದೇವತೆಯನ್ನು ದರ್ಶನ ಮಾಡೋಕ್ಕಾಗಲಿ ಫೋಟೋದಲ್ಲಿ ನೋಡ್ತೇವೆ ಅಥವಾ ಯಾವ್ದಾರ ಒಂದು ದೇವಸ್ಥಾನ ಒಂದು ದೇವತೆ ನೋಡೋಕ್ಕೆ ಸಾಧ್ಯ. ಆದ್ರೆ ಪ್ರತ್ಯಕ್ಷ ಅವ್ರನ್ನ ನೋಡಿದ ತಕ್ಷಣ, ಚೈತನ್ಯ ದೇವತೆಗಳನ್ನ ನೋಡಿದ ತಕ್ಷಣ ಅವರು ನಾವು ಕಣ್ಣಾರೆ ಕಾಣ್ತಾ ಇದ್ದೇವೆ ಅನ್ನೋ ಒಂದು ಚೈತನ್ಯ ಅವರಲ್ಲಿ ಕಂಡು ಬರ್ತಾ ಇದೆ. ಅದನ್ನು ಒಂದೇ ವೇದಿಕೆಯಲ್ಲಿ 10 ದೇವತೆಗಳನ್ನು ಕಾಣೋ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಬ್ರಹ್ಮಕುಮಾರಿ ಈಶ್ವರಿ ವಿದ್ಯಾಲಯ ಸಂಚಾಲಕಿಯರಾದ BK ನಾಗರತ್ನಕ್ಕ ಹಾಗೂ ಮಾಲಕ್ಕ ಮತ್ತು ಬಾಗೇವಾಡಿಯಿಂದ ಬಂದಂಥ ಸಹೋದರಿಯರಿಗೆ ಪ್ರಥಮವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಈ ನಮ್ಮ ಹಿಂದೂಸ್ತಾನದಲ್ಲಿ ಹಬ್ಬ, ಹುಣ್ಣಿಮೆ, ಜಾತ್ರೆ ಆಚರಣೆ ಬಹಳ ಮಹತ್ವದ್ದು. ಅಂದ್ರೆ ನಮ್ಮ ಅದು ವಿಶೇಷವಾಗಿ ಇಲ್ಲಿ ತಾಯಿಂದರು ಬಹಳ ಬಹಳ ಜನ ಸೇರಿದ್ದಾರೆ. ದೇವರ ಬಗ್ಗೆ ಆಗಲಿ ಅಥವಾ ಭಕ್ತಿ ಬಗ್ಗೆ ಆಗಲಿ ಬಹಳ ಗೌರವಪೂರ್ವಕವಾಗಿ ನಡ್ಕೊಳ್ತಾ ಇರ್ತಾರೆ. ಅಂಥ ಸಂದರ್ಭದಾಗ ಇಂಥ ಆಚರಣೆಗಳು ಬಹಳ ಮಹತ್ವದ್ದು. ಯಾಕೆಂದ್ರೆ ನಾವು ದೇವರಲ್ಲಿ ಭಕ್ತಿ ಹೆಚ್ಚಿದ್ದಷ್ಟು ನಮ್ಗೆ ಒಳ್ಳೆ ಭಾವನೆ, ಒಳ್ಳೆ ಸಂಸ್ಕಾರ, ಒಳ್ಳೆ ನಡೆ ನುಡಿ ಸಹಜವಾಗಿ ನಮ್ಮಲ್ಲಿ ಪಾಲ್ಗೊಳ್ತೈತಿ. ಹೀಗಾಗಿ ನಮ್ಮಿಂದ ಯಾರಿಗೆ ಬೇರೆಯವರಿಗೆ ತೊಂದರೆ ಆಗಂಗಿಲ್ಲ ಅಥವಾ ಅನ್ಯಾಯ ಆಗಂಗಿಲ್ಲ, ಮೋಸ ವಂಚನೆ ಕಾಣಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಅಂಥ ಆಚರಣೆಯ ಸಂದರ್ಭದಲ್ಲಿ ಇಂಥ ಸಮಿತಿಯವರು ಈ ಪ್ರಕಾರ ವಿಜೃಂಭಣೆಯಿಂದ ಮಾಡ್ತಾ ಇರೋದ್ರಿಂದ ನಮ್ಮ ಎಲ್ಲ ಭಕ್ತಾದಿಗಳಿಗೆ ಅಥವಾ ಸಹೋದರರಿಗೆ ಅವರು ಮಾಡ್ತಂಥ ಸೇವೆ ಬಹಳ ಶ್ಲಾಘನೀಯ. ಹೀಗಾಗಿ ಈ ಸಂಸ್ಥೆ, ಈ ಸಮಿತಿಯ ಎಲ್ಲ ಪದಾಧಿಕಾರಿಗಳಿಗೆ, ಸದಸ್ಯರಿಗೆಲ್ಲರಿಗೂ ಸಹ ತಮ್ಮೆಲ್ಲರ ಪರವಾಗಿ ಹಾರ್ದಿಕ ಅಭಿನಂದನೆಗಳು. ಇಂಥ ಆಚರಣೆಯನ್ನು ನಾವು ದಿನನಿತ್ಯದಲ್ಲಿ ಆಚರಣೆ ಅಳವಡಿಸ್ಕೊಂಡಾಗ ಸಹಜವಾಗಿ ನಮ್ಗೆ ಯಾವುದೇ ಕಷ್ಟ ದುಃಖ ಬರೋಕ್ಕೆ ಸಾಧ್ಯನೇ ಇಲ್ಲ. ಅಂದ್ರೆ ನಮ್ಗೆ ಆ ರೀತಿ ನಾವು ನಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಹೀಗಾಗಿ ಒಳ್ಳೆಯ ಗುಣ, ಒಳ್ಳೆಯ ಮನಸ್ಸು, ಮತ್ತೊಬ್ಬರಿಗೆ ಸೇವೆ ಮಾಡೋದು ಅದು ಸಹಜವಾಗಿ ಬೆಳೆದು ಬರ್ತೈತಿ. ಕೇವಲ ನಾವು ಹುದ್ದೆ ಇರ್ಬೋದು, ಅಧಿಕಾರಿ ಇರ್ಬೋದು ಅಥವಾ ಶ್ರೀಮಂತರಿರ್ಬೋದು, ಅದು ಮುಖ್ಯ ಅಲ್ಲ. ನಾವು ಸಮಾಜಕ್ಕೆ ಏನು ಕೊಟ್ಟೇವೆ ಅನ್ನೋದು ಮುಖ್ಯ. ಸಮಾಜದಲ್ಲಿ ನಾವು ಪಡೆದೇವೆ ಅನ್ನೋದಕ್ಕಿಂತ ಸಮಾಜಕ್ಕೆ ಎಷ್ಟು ಅಲ್ಲಿ ಅಲ್ಪ ಸಹಾಯ ಮಾಡಬೇಕು ಅಥವಾ ಇಂಥ ಸಂಘ ಸಂಸ್ಥೆ ಸೇವೆ ಮಾಡೋ ಸಂಸ್ಥೆಗೆ ನಾವು ದಾನ ದೇಣಿಗೆ ಮಾಡಿದ್ರೆ ಅದು ಸಮರ್ಪಕ ಆಕೈತೆ ಅನ್ನೋದು ಒಂದು ಬಂದಾಗ ಇಂಥ ಸಂಸ್ಥೆಗೆ ನಾವು ದಾನ ಮಾಡಿದರೆ ಏನೂ ತಪ್ಪಿಲ್ಲ ಅಂತಲೇ ನಾವು ಹೆಚ್ಚಿನ ಆಸಕ್ತಿ ವಹಿಸಿ ಮಾಡ್ಬೇಕಂತ ನನ್ನ ವೈಯಕ್ತಿಕ ಆಸೆ. ಈ ಸಂದರ್ಭದಲ್ಲಿ ಇನ್ನೂ ನಮ್ಮ ಬಾಗೇವಾಡಿ ಹಿರಿಯ ವಕೀಲರಾದ ಪ್ರಕಾಶ್ ಅಣ್ಣ ಅವರು ಮಕ್ಕಳಿಗೆ ಪಾಲಕರ ಪಾತ್ರ ಅನ್ನೋ ಬಗ್ಗೆ ಒಂದು ಉಪನ್ಯಾಸ ನೀಡ್ತಾ ಇದ್ದಾರೆ. ಈ ಸಮಿತಿಯವರು ಒಳ್ಳೆಯ ಸಬ್ಜೆಕ್ಟ್ ಸೆಲೆಕ್ಟ್ ಮಾಡ್ಯಾರ. ಅಂದ್ರೆ ಈಗಿನ ಸಂದರ್ಭದಲ್ಲಿ ಮಕ್ಕಳಿಗೆ ನಾವು ಯಾವ ರೀತಿ ಬೆಳೆಸ್ಬೇಕು, ಯಾವ ಸಂಸ್ಕಾರ ಕೊಡಬೇಕು ಅನ್ನೋದ್ರ ಬಗ್ಗೆ ಅತಿ ಅವಶ್ಯ ಇದೆ. ಅಂಥ ಸಬ್ಜೆಕ್ಟ್ ಆಯ್ಕೆ ಮಾಡಿ ಒಬ್ಬ ಹಿರಿಯ ವಕೀಲರಿಗೆ ಕೊಟ್ಟಿದ್ದಾರೆ. ಅವ್ರ ಉಪನ್ಯಾಸ ನಾವು ಕೇಳೋಣ. ನಾನು ಹೆಚ್ಚಿಗೆ ಸಮಯ ತಗೊಳ್ಳೋದನ್ನ ಅವ್ರಿಗೆ ಹೆಚ್ಚಿನ ಅವಕಾಶ ಕೊಟ್ಟು ನನಗೆ ಉದ್ಘಾಟನೆ ಮಾಡೋಕ್ಕೆ ಅವಕಾಶ ನೀಡಿ ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ಇಲ್ಲಿ ಫಸ್ಟ್ ನೆಲ ಸಂಘ ಸದಸ್ಯರಿಗೆ ಧನ್ಯವಾದ ಅರ್ಪಿಸುತ್ತಾ ನಾನು ಮಾತು ಮುಗಿಸ್ತೇನೆ. ಓಂ ಶಾಂತಿ.
ಅಂದ್ರೆ ಕ್ರೆಡಿಟ್ ರೂಪದಲ್ಲಿ ಸಹಾಯ ಮಾಡತಕ್ಕಂಥ ಮಹನೀಯರು ಇಲ್ಲಿದ್ದಾರೆ. ಅವರಿಗೆ ಕಮಿಟಿ ವತಿಯಿಂದ ಒಂದು ಪ್ರೀತಿಪೂರ್ವಕವಾಗಿರ್ತಕ್ಕಂಥ ಸನ್ಮಾನ ಇರ್ತದೆ. ಕಮಿಟಿಯವರು ಆ ಒಂದು ಸನ್ಮಾನ ನಡೆಸಿಕೊಡ್ಬೇಕು. ಈ ಒಂದು ಸನ್ಮಾನಕ್ಕೆ ಶ್ರೀಯುತ ಇಶಾಂಕ್ ಮದಲಕಂಡಿ ಸೆಂಟ್ರಿಂಗ್ ವರ್ಕ್ನವರು, ಶ್ರೀಯುತ ಶಶಿ ಟ್ರೇಡರ್ಸ್ ಹಾಗೆ ಶ್ರೀಯುತ ಅಶೋಕ್ ಬೊಮ್ಮಣಿಗೆ ಅವರು ಸಿಮೆಂಟ್ ನೀಡತಕ್ಕಂಥವರು, ಇಬ್ಬರು ವೇದಿಕೆ ಬರಬೇಕು. ಇಶಾಂಕ್ ಮದಲಕಂಡಿ ಅವರು ಸೆಂಟ್ರಿಂಗ್ ಸೇವೆಯನ್ನು ಮಾಡತಕ್ಕಂಥವರು, ಅಶೋಕ್ ಬೊಮ್ಮಲಿ ಪಾಲಕರ ಪಾತ್ರ ಕುರಿತಾಗಿ ಮೊನ್ನೆ ನ್ಯಾಯವಾದಿಗಳಾಗಿರ್ತಕ್ಕಂಥ ಶ್ರೀಯುತ ಬಿಕೆ ಪ್ರಕಾಶ್ ಹೊಸಮನಿ ರವರು ಉಪನ್ಯಾಸವನ್ನು ನೀಡಬೇಕೆಂದು ಕೇಳ್ಕೊತಾ ಇದ್ದೀವಿ.
ಓಂ ಶಾಂತಿ. ಇಲ್ಲಿಯ ಎಲ್ಲ ಕಮಿಟಿಯ ಸದಸ್ಯರ ಮುಖ್ಯಸ್ಥರ ಪರವಾನಗಿ ಪಡೆದು ನನಗೆ ಆಕ್ಸಿಡೆಂಟ್ ಆಗಿರೋದನ್ನು ಬಹಳ ಹೊತ್ತು ನಿಂದಿರೋಕ್ಕಾಗೋದಿಲ್ಲ, ಬಹಳ ಹೊತ್ತು ಮಾತಾಡೋದಿಲ್ಲ, ಸ್ವಲ್ಪ ಆದ್ರೂ ಕೂತ್ಕೊಂಡೇ ಮಾತಾಡ್ತೀನಿ ಅಂತ ಅವ್ರಿಗೆ ವಿನಂತಿ ಮಾಡ್ಕೊಳ್ತೀನಿ. ಇವತ್ತಿನ ವಿಷಯ ಮಕ್ಕಳ ಒಂದು ಏಳಿಗೆಗಾಗಿ, ಮಕ್ಕಳಿಗೆ ಒಂದು ಒಳ್ಳೆಯ ಸಂಸ್ಕಾರ ಕೊಡೋದಕ್ಕಾಗಿ ಪಾಲಕರ ಪಾತ್ರ ಏನು ಅಂತಕ್ಕಂಥ ವಿಷಯ ಕೊಟ್ಟಿದ್ದಾರೆ. ನಾನು ಬಾಗೇವಾಡಿಯಿಂದ ಬರಬೇಕಾದ್ರೆ ಅಕ್ಕವ್ರು ಫೋನ್ ಮಾಡಿ ಹೇಳಿದ್ರು, ಹಿಂಗಿದೆ ಮಾತಾಡಬೇಕಂತ. ಯಾವುದೇ ತಯಾರಿ ಇರಲಿಲ್ಲ. ಆದರೂ ನನಗೆ ತಿಳಿದ ಮಟ್ಟಿಗೆ ಇವತ್ತಿನ ದಿನಮಾನಗಳಲ್ಲಿ ನಾವು ನೋಡಿದಾಗ ತಂದೆ ತಾಯಿಗಳು, ಪಾಲಕರಾಗಿರ್ತಕ್ಕಂಥವರು ಮಕ್ಕಳಿಗೆ ಏನಾದರೂ ಮಾಡಿಡಬೇಕು, ಒಂದು ದೊಡ್ಡ ಆಸ್ತಿ ಮಾಡಿಡಬೇಕು ಅಂತಕ್ಕಂಥ ಆಸೆ ಹೊಂದಿರ್ತಾರೆ. ಸಾಮಾನ್ಯವಾಗಿ ಎಲ್ಲ ತಂದೆ ತಾಯಿಗಳು ಮಕ್ಕಳಿಗಾಗಿ ತಮ್ಮ ತನು ಮನ ಧನ ತಮ್ಮ ಭಾಳಷ್ಟು ಶ್ರಮಿಸ್ತಾರೆ. ಮಕ್ಕಳ ಏಳಿಗೆಗಾಗಿ ಭಾಳಷ್ಟು ಶ್ರಮಿಸಿ ಅವರಿಗೆ ಒಂದು ದೊಡ್ಡ ಆಸ್ತಿ ಮಾಡಿಟ್ರೆ ಒಂದು ನಿಶ್ಚಿಂತೆ ಆಯ್ತಪ್ಪ, ಇಷ್ಟು ಆಸ್ತಿ ಮಾಡಿಟ್ಟೀನಿ ಅಂತ ಹೇಳ್ತಾರೆ. ವಾಸ್ತವಿಕವಾಗಿ ಮಕ್ಕಳಿಗೆ ಆಸ್ತಿ ಮಾಡಿಡಬೇಕು ಅಂತಕ್ಕಂಥ ಗುರಿ ನನ್ನ ದೃಷ್ಟಿನಲ್ಲಿ ಸರಿಯಲ್ಲ. ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಬೇಕು ಅಂತಕ್ಕಂಥದ್ದು ನನ್ನ ಒಂದು ವಿಚಾರ. ಯಾಕಂದರೆ ಆ ಆಸ್ತಿ ಮಾಡಿಟ್ಟಿರ್ತಕ್ಕಂಥದ್ದನ್ನು ಮಕ್ಕಳು ಎಷ್ಟರ ಮಟ್ಟಿಗೆ ಸದುಪಯೋಗ ಮಾಡ್ತಾರೋ ದುರುಪಯೋಗ ಮಾಡ್ತಾರೋ ಗೊತ್ತಿಲ್ಲ. ಮಕ್ಕಳನ್ನೇ ಆಸ್ತಿ ಮಾಡೋದು ಅಂತಂದರೆ ಒಳ್ಳೆಯ ಭಾರತೀಯ ಸಂಸ್ಕೃತಿ ತಮ್ಮೆಲ್ಲರಿಗೂ ಗೊತ್ತಿದೆ. ವಿದೇಶದ ಸಂಸ್ಕೃತಿಯನ್ನು ನೀವು ಕೇಳಿದ್ದೀರಿ, ನೋಡಿದ್ದೀರಿ. ಈ ಭಾರತೀಯ ಸಂಸ್ಕೃತಿಯ ಪ್ರಕಾರ ನಾವು ಒಳ್ಳೆಯ ಸಂಸ್ಕೃತರನ್ನಾಗಿ, ಸುಸಂಸ್ಕೃತರನ್ನಾಗಿ ಮಕ್ಕಳನ್ನು ಬೆಳೆಸಬೇಕು. ಅಂದರೆ ಅವರಿಗೆ ಅನೇಕ ತಂದೆ ತಾಯಿಗಳಿಗೆ ಎಲ್ಲರೂ ಮಾಡ್ತಿದ್ದೀರಿ, ಮಕ್ಕಳಿಗೆ ಬಹಳಷ್ಟು ಶ್ರೇಷ್ಠ ಸಂಸ್ಕಾರ ಕೊಡಬೇಕು. ಗುರು ಹಿರಿಯರಿಗೆ ಗೌರವ ಕೊಡ್ತಕ್ಕಂಥದ್ದನ್ನು ಮತ್ತು ತಂದೆ ತಾಯಿಗಳು ಹೇಳಿರ್ತಕ್ಕಂಥದ್ದನ್ನು ಯಾವ ರೀತಿ ಪಾಲನೆ ಮಾಡಬೇಕು, ಮಾತಿಗೆ ಗೌರವ ಕೊಡ್ತಕ್ಕಂಥದ್ದನ್ನು ಇವೆಲ್ಲ ಕಲಿಸ್ಕೊಡ್ಬೇಕು ಅಂತಂದರೆ ಅನೇಕ ತಂದೆ ತಾಯಿಗಳ ಅನುಭವ ಏನು ಹೇಳ್ತದೆ, ಇಲ್ರಿ ನನ್ನ ಮಗ ಮಾತೇ ಕೇಳ್ತಿಲ್ಲ ಅಂತಕ್ಕಂಥ ಪ್ರಶ್ನೆ ಬರ್ತದೆ. ಎಷ್ಟು ಹೇಳ್ತೀವಿ ಆದ್ರೆ ಮಾತು ಕೇಳೋದಿಲ್ಲ. ಯಾಕೆ? ಇಲ್ಲಿ ಕೇವಲ ಹೇಳಿದರೆ ಮಕ್ಕಳು ಕೇಳೋದಿಲ್ಲ. ಮಕ್ಕಳು ಸಾಮಾನ್ಯವಾಗಿ ನೀವೆಲ್ಲ ನೋಡ್ತೀರಿ, ವಿಡಿಯೋದಲ್ಲಿ ನೋಡಿದಾಗ ಭಾಳ ಆನಂದ ಬರ್ತದೆ, ಆಡಿಯೋ ಕೇಳಿದಾಗ ಸ್ವಲ್ಪ ಅದಕ್ಕಿಂತ ಕಡಿಮೆ. ಆಡಿಯೋ ಮತ್ತು ವಿಡಿಯೋ, ಶ್ರವಣ ಕೇಳೋದು ಮತ್ತು ನೋಡುವುದರಲ್ಲಿ ಯಾವುದೇ ಹೆಚ್ಚು ಆಯ್ಕೆ ಮಾಡ್ಕೊಳ್ತಾರೆ ಜನ. ವಿಡಿಯೋ ನೋಡಿದಾಗ ಭಾಳ ಆನಂದ ಆಗ್ತದೆ, ಚಿತ್ರ ಕಣ್ಣಿಗೆ ಕಾಣ್ತಿರ್ತದೆ. ಹಾಗೆಯೇ ಇಲ್ಲಿ ತಂದೆ ತಾಯಿಗಳು ಹೇಳಿದರೆ ಕೇಳೋದಿಲ್ಲ. ಅವರ ಪಾತ್ರ ಭಾಳ ದೊಡ್ಡ ಪಾತ್ರ ಏನಂದರೆ ಅದನ್ನು ಮಾಡಿ ತೋರಿಸ್ಬೇಕಾಗ್ತದೆ. ಈಗ ಯಾವುದನ್ನು ತಂದೆ ತಾಯಿಗಳು ಮಾಡ್ತಾರೆ ಅದನ್ನು ಕಣ್ಣಾರೆ ನೋಡ್ತಿರ್ತಾರೆ. ಕೇಳಿದ್ದು ಅವರು ಹೇಳಿದ್ದನ್ನು ಕೇಳಿ ಪರಿವರ್ತನೆ ಆಗೋದಿಲ್ಲ, ನೋಡಿ ಪರಿವರ್ತನೆ ಆಗ್ತಾರೆ. ಆದ್ದರಿಂದ ಈ ಪಾಲಕರಾಗಿರ್ತಕ್ಕಂಥವರು ಮಕ್ಕಳ ಎದುರುಗಡೆ ಯಾವುದೇ ದುರಭ್ಯಾಸಗಳನ್ನು ಮಾಡಬಾರ್ದು. ಕೆಟ್ಟ ಹವ್ಯಾಸಗಳನ್ನು ಮಕ್ಕಳ ಎದುರುಗಡೆ ಮಾಡಿದರೆ ಮಕ್ಕಳು ಅದನ್ನು ನೋಡಿ ಕಲೀತಾರೆ. ಆದ್ದರಿಂದ ಮಕ್ಕಳು ಒಳ್ಳೆಯವರಾಗಬೇಕು ಅಂದಿದ್ರೆ ತಂದೆ ತಾಯಿಗಳು ಸ್ವತಃ ತಮ್ಮ ಜೀವನದಲ್ಲಿ ಶ್ರೇಷ್ಠ ಜೀವನ ಒಂದು ಚರಿತ್ರೆ ನಿರೂಪಿಸಿಕೊಳ್ಬೇಕು ಅಂತಕ್ಕಂಥದ್ದು ಒಂದನೇದು. ಎರಡನೇದು, ಮಕ್ಕಳಿಗೆ ಒತ್ತಾಯ ಮಾಡಬಾರ್ದು ಯಾವುದೂ. ಈ ನಮ್ಮ ಮನೆಯಲ್ಲಿ ಮಕ್ಕಳು ಹುಟ್ಟಿ ಬರ್ತಾವು ಅಂತಂದರೆ, ನಮ್ಮ ಮಕ್ಕಳಾಗಿ ಹುಟ್ಟಿದ್ದಾರೆ ಅಂತಂದರೆ ಸುಮ್ಮನೆ ಬಂದಿರೋದಿಲ್ಲ ಅವರು. ಹಿಂದಿನ ಜನ್ಮದ ಸಂಸ್ಕಾರಗಳನ್ನು ತೆಗೆದುಕೊಂಡು ನಮ್ಮ ಹತ್ತಿರ ಬಂದಿದ್ದಾರೆ, ನಮ್ಮ ಮಕ್ಕಳಾಗಿದ್ದಾರೆ ಅಂದಾಗ ಆ ಸಂಸ್ಕಾರದಂತೆ ಅದು ಅವರಲ್ಲಿ ಗುಣಗಳು ವ್ಯಕ್ತವಾಗ್ತಿರ್ತದೆ. ಆದ್ದರಿಂದ ನಾವೇನು ಮಾಡಬೇಕು, ಆ ಸಂಸ್ಕಾರಗಳ ಒಳ್ಳೆವಿತ್ತಂದ್ರೆ ಅದನ್ನು ಬೆಳೆಸ್ಬೇಕು. ಚಲೋ ಹೊತ್ನಂಗೆ ಅವರಿಗೆ ಎಪ್ರಿಸಿಯೇಷನ್ ಮಾಡಬೇಕು, ಹೊಗಳಬೇಕು. ನೀನು ಒಳ್ಳೆಯವಿದಿ ಒಳ್ಳೆಯವಿದಿ ಅಂತ ಹೇಳಬೇಕು. ನನ್ನ ಮಗ ಭಾಳ ಶಾಣೆ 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 ಅಂತಂದ್ರಿ, ಒಂದು ಕೆಲಸ ನನ್ನ ಮಗ ಭಾಳ ಹೇಳಿದ್ದನ್ನು ಕೇಳ್ತಾನೆ ಕೇಳ್ತಾನೆ ಅಂತಂದರೆ, ನಾಲ್ಕು ಜನರ ಮಧ್ಯದಲ್ಲಿ ನೀವು ಮಗನ್ನ ಹೊಗಳಿದ್ರಿ, ಮಕ್ಕಳನ್ನು ಹೊಗಳಿದ್ರಿ ಅಂದರೆ ಒಂದು ಮಾತು ಹೇಳ್ರಿ, ತಕ್ಷಣ ಓಡು ಅವ ಆ ಮಾತು ಕೇಳ್ತಾನೆ. ಅದೇ ಇಲ್ರಿ ಭಾಳ ದಡ್ಡದಾನ್ರಿ, ಭಾಳ ಮಂಡದಾನ ಇವ, ನನ್ನ ಮಗ ಮಾತೇ ಕೇಳೋದಿಲ್ಲ ಮಾತೇ ಕೇಳೋದಿಲ್ಲ ಅಂತ ನೀವೇನಾದರೂ ಆ ಮಾತುಗಳನ್ನು ಅಂದಿದ್ದನ್ನು ಮಗ ಕೇಳಿದ್ದಂದ್ರೆ ಅವನ ತಲೆನಲ್ಲಿ ಅದೇ ಸುಳಿತಿರ್ತದೆ. ನೀವೇನಾರು ಹೇಳಿದ್ರೆ ತಕ್ಷಣ ನನಗಾಗೋದಿಲ್ಲ ಅಂತಾನೆ. ಆದ್ದರಿಂದ ಮಕ್ಕಳ ಭವಿಷ್ಯ ಶ್ರೇಷ್ಠ ಆಗಬೇಕು ಅಂದಿದ್ರೆ, ನಿಮ್ಮ ಮಾತನ್ನು ಕೇಳಬೇಕಂದಿದ್ರೆ ಅವರನ್ನು ನಾವು ನಮ್ಮ ಕೃತಿಗಳಿಂದ ಮತ್ತು ನಮ್ಮ ಮಾತಿನಿಂದ ಅವರನ್ನು ನೆಗೆಟಿವ್ ಭಾವನೆಯಿಂದ ಕಾಣಬಾರ್ದು. ನಕಾರಾತ್ಮಕವಾಗಿ ಮಕ್ಕಳನ್ನು ಎಂದೂ ನೋಡಬಾರ್ದು, ಸಕಾರಾತ್ಮಕವಾಗಿ ನೋಡಬೇಕು. ಸದಾಕಾಲ ಇವು ನನ್ನ ಮಗ ಶ್ರೇಷ್ಠ ಇದ್ದಾನೆ, ಇವತ್ತೇನೋ ತಪ್ಪು ಮಾಡಿರ್ಬೋದು, ನಾಳೆ ಒಳ್ಳೆಯವನಾಗ್ತಾನೆ. ಹೀಗೆ ಸದಾಕಾಲ ಒಳ್ಳೆಯ ಭಾವನೆಗಳನ್ನು, ಶುಭ ಭಾವನೆ, ಶುಭ ಕಾಮನೆಗಳನ್ನು ಮಕ್ಕಳ ಮೇಲೆ ಸದಾ ಹರಡ್ತಾ ಇರಬೇಕು, ಪ್ರೀತಿಸಬೇಕು. ಈಗ ಪಾಶ್ಚಿಮಾತ್ಯ ಸಂಸ್ಕೃತಿ ನೀವೆಲ್ಲ ನೋಡಿದ್ದೀರಿ. ಸಣ್ಣ ಸಣ್ಣ ಮಕ್ಕಳಿರ್ಬೇಕಾದ್ರೆ ಅವರಿಗೆಲ್ಲ ಏನೇನು ಕಲ್ತಿರ್ತಾರಂದರೆ ಇವೆಲ್ಲ ನೋಡ್ತೀವಿ ಇವತ್ತು. ನಾನೊಬ್ಬ ನ್ಯಾಯವಾದಿಯಾಗಿರೋದ್ರಿಂದ ಕೋರ್ಟ್ನಲ್ಲಿ ಕೇಸ್ಗಳು ನೋಡ್ತೀವಿ. ಮೊದಲು ಇಷ್ಟೊಂದು ಇರಲಿಲ್ಲ, ಬರೀ ಪತಿ ಪತ್ನಿ ಜಗಳ ಇರ್ತಕ್ಕಂಥದ್ದು, ಗಂಡ ಹೆಂಡತಿ ಮೊನ್ನೆ ಮೊನ್ನೆ ಲಗ್ನ ಆಗಿರ್ತದೆ, ಅಲ್ಲಿ ಏನು ಮಾಡ್ತಾರೆ, ನಾವು ನಮಗೆ ಡೈವರ್ಸ್ ಕೊಡಿಸ್ರಿ ಅಂತ ಬರ್ತಾರೆ. ಇನ್ನೂ 3 ತಿಂಗಳಾಗಿರೋದೆಲ್ಲ ಡೈವರ್ಸ್ ಕೊಡಿಸ್ರಿ ಅಂತ ಬರ್ತಾರೆ. ಈ ಡೈವರ್ಸ್ ಪದ್ಧತಿ ಎಲ್ಲ ಪಾಶ್ಚಿಮಾತ್ಯ ಸಂಸ್ಕೃತಿ. ಆದ್ದರಿಂದ ಈ ಸಂಸ್ಕೃತಿ ಹೋಗಬೇಕು ಅಂದರೆ ಮಕ್ಕಳಿಗೆ ಶ್ರೇಷ್ಠವಾದಂಥ ಸಂಸ್ಕಾರ ಕೊಡಬೇಕು, ಸಣ್ಣವರಿರುವಾಗನೇ ಕೊಡಬೇಕು. ಬಾಲ್ಯದಲ್ಲಿದ್ದಾಗ ಕಲಿಸಿರ್ತಕ್ಕಂಥದ್ದು ಅದು ಕೊನೆಯವರೆಗೂ ಉಳಿತದೆ. ಮಕ್ಕಳಿದ್ದಾಗನೇ ಒಂದು ಕತೆ ಬರ್ತದೆ, ತಮ್ಮೆಲ್ಲ ಕೇಳಿದಿರಿ. ಒಬ್ಬ ಹುಡುಗ ಬಹಳಷ್ಟು ದೊಡ್ಡ ಕಳ್ಳ ಆಗಿದ್ದಂತೆ. ಆ ಕಳ್ಳತನ ಮಾಡಿ ಏನೇನೋ ಮಾಡಿದ್ದ, ಅವನಿಗೆ ಶಿಕ್ಷೆ ಆಗ್ತದೆ. ನಿನ್ನ ಕೊನೆ ಇಚ್ಛೆ ಏನಪ್ಪ, ನಿನ್ನ ಕೊನೆ ಇಚ್ಛೆ ಏನು ಅಂತ ಅವನಿಗೆ ಕೇಳಿದಾಗ ಅವನು ಹೇಳಿದಂತೆ ನನ್ನ ತಾಯಿಯನ್ನು ಕರೆಸ್ರಿ ಅಂತ ಹೇಳ್ತಾನೆ. ನನ್ನ ತಾಯಿಗೆ ಒಂದು ಮಾತು ಹೇಳಬೇಕಾಗಿದ್ದಂತ. ಅವ್ರ ತಾಯಿ ಸಮೀಪ ಬಂದು ಏನೋ ಹೇಳ್ಬೇಕಂದ್ರೆ ಕಿವಿ ಕಟ್ಟ ಕಚ್ಚಿಬಿಡ್ತಾನೆ. ಯಾಕೆ ಹಿಂಗೆ ಯಾಕೆ ಮಾಡಿದಿ ಅಂತಂದರೆ, ನಾನು ಸಣ್ಣವನಿರುವಾಗ ಸಣ್ಣ ಪುಟ್ಟ ಕಳ್ಳತನ ಮಾಡಿದಾಗ, ಸಣ್ಣ ಪುಟ್ಟ ತುಡುಗು ಮಾಡಿದಾಗ ಆಕಿ ಪ್ರಚೋದನೆ ಕೊಟ್ಟಳು ನನಗೆ, ತಗೋ ಇನ್ನೊಂದು ದೊಡ್ಡದು ಕಳುವು ಮಾಡು ಹಿಂಗೆ. ಆ ಪ್ರಚೋದನೆ ಕೊಟ್ಟಿದ್ದಕ್ಕೆ ಇವತ್ತು ದೊಡ್ಡ ಕಳ್ಳನಾಗಿದ್ದೀನಿ ನಾನು. ಅದಕ್ಕಾಗಿ ಇಷ್ಟು ದೊಡ್ಡ ಕಳ್ಳತನ ಮಾಡೋದಕ್ಕೆ ಪ್ರಚೋದನೆ ಕೊಟ್ಟಾಕಿ ನನ್ನ ತಾಯಿ. ಅದು ಸಣ್ಣವನಿರುವಾಗಲೇ ಏನಾದರೂ ನನಗೆ ಹಿಂಗೆ ಮಾಡಬೇಡ ಅಂತ ಹೇಳಿದ್ರೆ ನಾನು ಈ ಮಟ್ಟಕ್ಕೆ ಬರ್ತಿರ್ಲಿಲ್ಲ. ಆದ್ದರಿಂದ ನನ್ನ ತಾಯಿ ಕಿವಿ ಕಚ್ಚಿದ್ದೀನಿ ಅಂತ ಹೇಳ್ತಾನೆ. ಅಂದರೆ ಪಾಲಕರಾಗಿರತಕ್ಕಂಥವ್ರು ಸಣ್ಣ ಮಕ್ಕಳಿಗೆ ಇರುವಾಗಲೇ ಅವ್ರಿಗೆ ಬುದ್ಧಿವಾದ ಹೇಳಬೇಕು. ಆದ್ದರಿಂದ ಆ ಬುದ್ಧಿವಾದ ಹೇಳಿದ್ದವರಿಗೆ ನಾಟ್ತದೆ ಅನ್ನುವಂಥ ಮಾತು. ಇನ್ನೊಂದು ಸಕಾರಾತ್ಮಕ, ನಕಾರಾತ್ಮಕ ಅಂದರೆ ನೆಗೆಟಿವ್ ಮತ್ತು ಪಾಸಿಟಿವ್ ಅಂತಕ್ಕಂಥದ್ದು. ಒಬ್ಬೊಬ್ರು ಏನು ಮಾಡ್ತಾರೆ, ಮನೆಯಲ್ಲಿ ಇಬ್ಬರು ಮಕ್ಕಳು ಇರ್ತಾರೆ. ಒಬ್ಬ ಊಟ ಮಾಡ್ತಾನೆ, ಒಬ್ಬ ಶಿಸ್ತು ಊಟ ಮಾಡ್ತಾನೆ, ಒಬ್ಬ ಸಾಧಾರಣ ಏನಪ್ಪ ಅಂದ್ರೆ ತಿಳ್ಕೊಂಡು ಊಟ ಮಾಡ್ತಿರ್ತಾನೆ. ಅಂದರೆ ಯಾವ ತಿನ್ನಬೇಕು ಯಾವ ತಿನ್ನಬಾರ್ದು ಅವನಿಗೆ ಊಟದ ಪದ್ಧತಿ ಗೊತ್ತಿರ್ತದೆ. ಇನ್ನೊಬ್ಬವ ತಂದೆ ತಾಯಿಗಳು ಏನು ಮಾಡ್ತಾರೆ, ತಿನ್ಲಿ ಬಿಡು ತಿನ್ಲಿ ಅಂತ ಶಿಸ್ತಾಗೆ ಅವ್ರಿಗೆ ಹಾಕ್ಬಿಡ್ತಾರೆ. ಹಾಗೆ ಹಾಕಬಾರ್ದು. ಆ ಮಕ್ಕಳು ಶಿಸ್ತಾಗೆ ತಿನ್ನಲಿ, ಆರೋಗ್ಯವಂತರಾಗಲಿ ಅಂತ ಸಿಕ್ಕಾಪಟ್ಟೆ ನೀವು ಅವ್ರಿಗೆ ತಿನ್ನಿಸಿದ್ರಿ ಅಂತಂದರೆ ಅದು ಒಂದು ದೃಷ್ಟಿಯಿಂದ ಆ ಮಗನ ಆರೋಗ್ಯ ಕೆಡೋದಕ್ಕೆ ತಂದೆ ತಾಯಿಗಳೇ ಕಾರಣರಾಗ್ತಾರೆ. ಆದ್ದರಿಂದ ಯಾವುದಕ್ಕೂ ಇತಿ ಮಿತಿ ಪದ್ಧತಿಗಳನ್ನು ಹಾಕಿಕೊಟ್ಟು ಯಾವ ಸಮಯಕ್ಕೆ ಊಟ ಮಾಡಬೇಕು, ಹೇಗೆ ಮಾಡಬೇಕು, ತಿನ್ನುವಾಗ ನಾವು ಏನನ್ನು ವಿಚಾರ ಮಾಡ್ತೀವಿಯೋ ಅದು ಅನ್ನ ಆಗ್ತದೆ, ಒಳಗೆ ಮನಸ್ಸಿನಲ್ಲಿ ಬೆಳೀತದೆ. ಒಬ್ಬೊಬ್ಬರು ತಂದೆ ತಾಯಿ ಒಳ್ಳೆಯ ಸಂಸ್ಕಾರವಂತರೇ ಇದ್ದಾರೆ, ಆದರೆ ಆ ಮಕ್ಕಳು ಒಂದೊಂದು ಸಣ್ಣ ಸಣ್ಣ ಮಕ್ಕಳು ಇರ್ತಾವೆ, ಊಟ ಮಾಡ್ತಿರ್ಬೇಕಾದ್ರೆ ಅವು ಊಟ ಮಾಡೋದಿಲ್ಲ, ಅವು ಹಠ ಮಾಡ್ತಾವೆ. ಏನು ಬಿಡ್ತಾವಂದ್ರೆ ಒಂದು ಮೊಬೈಲ್ ಕೊಟ್ಬಿಟ್ರೆ ಅದ್ರಾಗ ಒಂದು ಆಟ ಆಡ್ಕೊಂತ ಅದನ್ನು ನೋಡ್ಕೊಂಡ ಅವು ಊಟ ಮಾಡ್ತಿರ್ತಾವೆ. ಅದಕ್ಕೆ ಏನು ತಂದೆ ತಾಯಿಗಳ ವಿಚಾರ ಏನು, ಹೋಗ್ಲಿ ಬಿಡು, ತಿಂತದ ಶಿಸ್ತಾಗೆ ತಿನ್ನೋದು, ಹೊಟ್ಟೆ ತುಂಬ ಊಟ ಮಾಡ್ತದಲ್ಲ ಅನ್ನುವಂಥ ವಿಚಾರ ಇರ್ತದೆ. ಆದರೆ ಆ ಮೊಬೈಲನ್ನು ಕೈಯಾಗ ಕೊಟ್ಟಾಗ ಆ ನೋಡತಕ್ಕಂಥ ಚಿತ್ರಗಳನ್ನು ನೋಡ್ತಾ ಅದು ತಿಂತಾ ಇದ್ದರೆ ಆ ತಿನ್ನುವ ಆಹಾರ ಮನಸ್ಸಿನಲ್ಲಿ ಯಾವ ರೀತಿ ಬೆಳೀತದೆ ಅಂತಕ್ಕಂಥ ತಿಳುವಳಿಕೆ ಆ ತಂದೆ ತಾಯಿಗಳಿಗೆ ಇರದಂಗೆ ಆಗ್ತದೆ. ಆದ್ದರಿಂದ ಅನ್ನದಂತೆ ಮನ ಅನ್ನತಕ್ಕಂಥ ಮಾತನ್ನು ಬ್ರಹ್ಮಕುಮಾರಿ ಈಶ್ವರ ವಿಶ್ವವಿದ್ಯಾಲಯ ಎಲ್ಲರಿಗೂ ಸಾರಿ ಸಾರಿ ಹೇಳ್ತಾ ಇದೆ. ಎಂಥ ಅನ್ನವನ್ನು ತಿಂತೀವಿಯೋ, ತಿನ್ನುವಾಗ ಯಾರು ನೆನಪು ಮಾಡ್ತೀವಿಯೋ ಅದೇ ರೀತಿ ನಮ್ಮ ಮನಸ್ಸು ಬೆಳೀತದೆ. ಮನಸ್ಸಿನಂತೆ ನಮ್ಮ ಮಾತು ಬರ್ತದೆ, ಮಾತಿನಂತೆ ಕರ್ಮ ಆಗ್ತದೆ. ನಮ್ಮಿಂದ ಶ್ರೇಷ್ಠ ಕರ್ಮ ಆಗಬೇಕಾಗಿದ್ದರೆ, ನಮ್ಮ ಮಾತುಗಳು ಶ್ರೇಷ್ಠ ಆಗಬೇಕಾಗಿದ್ದರೆ ನಮ್ಮ ಮನಸ್ಸನ್ನು ಮೊದಲು ಕೃಷಿಗೊಳಿಸಬೇಕು, ಒಳ್ಳೆ ಮನಸ್ಸನ್ನು ಬೆಳೆಸಬೇಕು. ಆದ್ದರಿಂದ ಈ ತಂದೆ ತಾಯಿಗಳು ತಿನ್ಲಿ ಬಿಡು ಅಂತಂದ್ರು, ಆರೋಗ್ಯವಂತನಾಗಿ ಶಿಸ್ತಾಗ್ತಾನ ದಪ್ಪ ಆಗ್ತಾನ ಅಂತ ಅಂದಿರ್ಬೋದು, ಅದು ಒಂದು ದೃಷ್ಟಿಯಿಂದ ಏನೋ ಇರಬಹುದು. ಆದರೆ ಮೊಬೈಲ್ ಕೈಯಾಗ ಕೊಟ್ಟರೆ ಆರಾಮ, ಯಾರ್ದು ಗದ್ದಲ ಮಾಡೋದಿಲ್ಲ ಅಂತಂದರೆ ಆ ಮೊಬೈಲ್ನಲ್ಲಿರುವಂಥ ಚಿತ್ರ ನೋಡ್ತಾ ಅವನು ತಿಂದಾಗ ಅವನ ಮನಸ್ಸಲ್ಲಿ ಎಂಥ ಭಾವನೆಗಳು ಬರ್ತದೆ.
ಆದ್ದರಿಂದ ಆ ಮಕ್ಕಳಿಗೆ ಮೊಬೈಲ್ ಕೊಡೋದನ್ನು ದಯವಿಟ್ಟು ಬಂದ್ ಮಾಡಬೇಕು. ಇವತ್ತು ಮೊಬೈಲ್ನಿಂದ ಎಷ್ಟೊಂದು ಅನಾಹುತಗಳಾಗಿದೆ ಅಂತಕ್ಕಂಥದ್ದು ತಾವೆಲ್ಲ ಸುದ್ದಿ ಮಾಧ್ಯಮಗಳ ಮುಖಾಂತರ ನೋಡ್ತೀರಿ. ಅನೇಕ ಕಡೆ ಅವೆಲ್ಲ ಪ್ರಚಲಿತ ಆಗಿದೆ. ಇವತ್ತಿನ ವರ್ತಮಾನ ಪತ್ರಿಕೆಯಲ್ಲಿ ನಾನು ನೋಡಿದೆ, ಒಂದು ದಿವಸಕ್ಕೆ ಅಥವಾ 9,000 ಕೋಟಿ ಈ ನಶೇಲಿ ಪದಾರ್ಥ, ಮಾದಕ ದ್ರವ್ಯಗಳ ಮಾರಾಟ ಭಾರತದಲ್ಲಿ ಆಗ್ತಾ ಇದೆ. ಯಾಕಾಯಿತು? ಇದನ್ನೆಲ್ಲ ತಿನ್ನೋರು ಯಾರು, ಹರಡೋರು ಯಾರು, ಹಂಚೋರು ಯಾರು? ಎಲ್ಲ ಯುವಕರೇ, ಎಲ್ಲ ಬಾಲಕರೇ. ಸಣ್ಣ ಸಣ್ಣವರಿದ್ದಾಗಲೇ ಅವೆಲ್ಲ ದುಷ್ಟ ಹವ್ಯಾಸಗಳಿಗೆ ಬಲಿಯಾದಾಗ ಅದರಿಂದ ಒಮ್ಮೆ ಚಟ ಬಿತ್ತು ಅಂದ್ರೆ ಅದನ್ನು ಬಿಡಿಸೋದು ಭಾಳ ಕಷ್ಟ ಆಗ್ತದೆ. ಆದ್ದರಿಂದ ತಂದೆ ತಾಯಿಗಳಾಗಿರ್ತಕ್ಕಂಥವ್ರು ಏನೋ ಮಗ ಒಂದು ದುಶ್ಚಟ, ಒಂದು ಏನೋ ವ್ಯಾಪಾರ ಮಾಡ್ತಾನ ಅಂತ ಹೇಳಿ, ಮನೆಗೆ ತಂದು ದುಡ್ಡು ಕೊಡ್ತಾನ ಅಂತ ಹೇಳಿ ಏನೋ ಕೂಟ ನೋಟಿನ ವ್ಯವಹಾರ ಮಾಡೋದು ಅಥವಾ ಇಂಥ ಈ ಮಾದಕ ದ್ರವ್ಯಗಳನ್ನು ಮಾರಾಟ ಮಾಡಿ ಮನೆಗೆ ಬೇಕಾದಷ್ಟು ಹಣ ಕೊಡ್ಬೋದು, ಅದಕ್ಕೆ ಪ್ರಚೋದನೆ ಮಾಡಬಾರ್ದು. ಹಣ ಬರ್ತದಂತಕ್ಕಂಥ ಮಾತನ್ನು ಅಥವಾ ಅದರ ಆಸೆಗಾಗಿ ಮಕ್ಕಳನ್ನು ಬಲಿ ಕೊಡಬಾರ್ದು. ಮಕ್ಕಳಿಗೆ ಒಳ್ಳೆಯ ವ್ಯವಹಾರ ಮಾಡೋದನ್ನು ಕಲಿಸಿಕೊಡ್ಬೇಕು. ಇಂಥ ದುಶ್ಚಟಗಳಿಗೆ ಬಲಿ ಆಗ್ತಕ್ಕಂಥ ದುರ್ವ್ಯವಹಾರಗಳನ್ನು ಮಾಡ್ತಕ್ಕಂಥದ್ದಕ್ಕೆ ಎಂದೂ ಪ್ರಚೋದನೆ ಕೊಡಬಾರ್ದು. ಹಣ ಮುಖ್ಯ ಅಲ್ಲ, ಅವರ ಸಂಸ್ಕಾರ ಮುಖ್ಯ. ಮಕ್ಕಳ ಆಸ್ತಿ ಆಗಬೇಕು ಅಂದರೆ ಮಕ್ಕಳಲ್ಲಿ ಒಳ್ಳೆಯ ಸಂಸ್ಕಾರಗಳನ್ನು ನಾವು ತುಂಬಬೇಕಾಗ್ತದೆ. ಹಾಗೆ ನಿಮಗೆ ಮಕ್ಕಳು ಸಹ ತಂದೆ ತಾಯಿಗಳಿಗೆ ಪ್ರತಿಯಾಗಿ ಒಂದು ಉದಾಹರಣೆ ಹೇಳ್ತೀನಿ. ಸಣ್ಣ ಸಣ್ಣ ಮಕ್ಕಳು, ಸಣ್ಣವರೇ ದೊಡ್ಡವರೇ ಆಗಲಿ, ವಿದ್ಯಾರ್ಥಿಗಳಾಗಿರ್ತಕ್ಕಂಥವ್ರು ಎಲ್ಲೋ ಹೊರಗೆ ಹೋಗಿದ್ದಾರೆ ಅಂದ್ರೆ ತಂದೆ ತಾಯಿಗಳಿಗೆ ಚಿಂತೆ ಆಗಿರ್ತದೆ. ನನ್ನ ಮಗ ಜಲ್ದಿ ಬರಲಿಲ್ಲ, ನನ್ನ ಮಕ್ಕಳು ಬರಲಿಲ್ಲ ಜಲ್ದಿ ಮನೆಗೆ, 9 ಆಯಿತು, ಆ ಕಡೆ ಈ ಕಡೆ ನೋಡ್ತಾರೆ, ಯಾಕೆ ಬರಲಿಲ್ಲ, ಏನಾಯಿತು, ಹಿಂಗೆ ವಿಚಾರ ಮಾಡ್ತಾರೆ. ವಾಸ್ತವಿಕವಾಗಿ ಏನಾಗಿರ್ತದೆ ಇಲ್ಲಿ, ಅಲ್ಲಿ ಏನು ಮಾಡಬೇಕು, ಆ ಮಕ್ಕಳು ಈ ತಡ ಮಾಡಿ ಬಂದರ ಏನಾಗಿದೆ, ವ್ಯರ್ಥ ನನ್ನನ್ನು ತಪ್ಪಿನ ದೃಷ್ಟಿಯಿಂದ ಯಾಕೆ ನೋಡ್ತಾರೆ ಇವರು ತಂದೆ ತಾಯಿಗಳು ಅನ್ನುವಂಥ ಮನೋಭಾವ ಅವರಲ್ಲಿ ಬರ್ತದೆ. ಆದರೆ ವಾಸ್ತವಿಕವಾಗಿ ಒಂದು ದೃಷ್ಟಿಯಿಂದ ತಂದೆ ತಾಯಿಗಳು ಸರಿಯೇ ಇರ್ಬೋದು, ಮಕ್ಕಳು ಅದನ್ನು ಸರಿಯಾಗಿ ತಿಳ್ಕೊಳ್ಬೇಕು. ಹೆಂಗಂದ್ರೆ, ಒಂದು ಸಣ್ಣ ಸಸಿ ಇದ್ದಾಗ ಅದಕ್ಕೆ ಸುತ್ತು ಕಡೆ ಬೇಲಿ ಕಟ್ತಾರೆ. ಯಾಕೆ ಕಟ್ತಾರೆ? ದನಗಳು ಬಂದು ಬಾಯಿ ಹಾಕಬಾರ್ದಂತ ಅಲ್ಲಿ ಬೇಲಿ ಕಟ್ಟಿರ್ತಾರೆ. ಅದೇ ಸಸಿ ಬೆಳೆದು ಹೆಮ್ಮರವಾದಾಗ ಯಾವ ದನಗಳು ತಿನ್ನಬಾರದು ಅಂತ ವಿಚಾರ ಮಾಡಿದ್ರು ಅದೇ ದನಗಳಂತಂದ ಹೆಮ್ಮರಕ್ಕೆ ಆ ದನಗಳು ಆ ಕಡೆ ಈ ಕಡೆ ಹೋಗಬಾರ್ದು ಅಂತ ಆ ಗಿಡಕ್ಕೆ ಕಟ್ಟಿ ಹಾಕಿರ್ತಾರೆ. ಅಂದರೆ ಯಾವಾಗ ನಾವು ನಿಯಮಬದ್ಧವಾಗಿ ಜೀವನವನ್ನು ಸಾಗಿಸ್ತೀವಿಯೋ, ಗಟ್ಟಿಮುಟ್ಟಾಗ್ತೀವಿಯೋ, ಆಗ ಅಂತ ದನಗಳಂತಕ್ಕಂಥವ್ರು ಇದ್ದವ್ರನ್ನೆಲ್ಲರನ್ನು ತಂದು ಅವ್ರ ಮುಂದೆ ನಿಂದಿರ್ತಾರೆ. ಅಂದ್ರೆ ಅವ್ರಿಗೆ ಕಟ್ಟಿ ಹಾಕ್ತಾರಂದ್ರೆ ಅವರನ್ನು ಕಂಟ್ರೋಲ್ ಮಾಡುವಂಥ ಶಕ್ತಿ ಅವ್ರಿಗೆ ಬಂದಿರ್ತದೆ. ಸಣ್ಣ ಸಣ್ಣವರಿದ್ದಾಗ ತಪ್ಪು ಮಾಡದೇ ಇದ್ರೂ ಸಹ ಇದಕ್ಕೆ ಬೇಲಿ ಯಾಕೆ ಹಾಕಿದ್ರು ಅಂತಂದ್ರೆ, ಬೇಲಿ ನಮ್ಮನ್ನು ಬೆಳೆಯೋದಕ್ಕೆ ಒಂದು ಅವಕಾಶ ಮಾಡ್ತದೆ, ಹಾಳಾಗಬಾರ್ದು ಅಂತಕ್ಕಂಥದ್ದು ಒಂದು ಇದು ಕೊಡ್ತದೆ, ಪ್ರಚೋದನೆ ಕೊಡ್ತದೆ. ಆದ್ದರಿಂದ ಮಕ್ಕಳಿಗೆ ತಿಳಿ ಹೇಳಬೇಕಾದ್ರೆ ಅಥವಾ ಬುದ್ಧಿವಾದ ಹೇಳಬೇಕಾದ್ರೂ ಒಂದು ಪದ್ಧತಿ ಪ್ರಕಾರ ಹೇಳಬೇಕಾಗ್ತದೆ. ತಿನ್ನು ಉಣ್ಣುವಂಥ ವಿಷಯದಲ್ಲಿನೂ ಸಹ ಸಿಕ್ಕಾಪಟ್ಟೆ ಮಕ್ಕಳಿಗೆ ತಿನ್ನಿಸಿ ಬೆಳೆಸುವಂಥದ್ದಾಗಬಾರ್ದು. ಇಂದಿನ ಬಾಲಕರು ನಾಳಿನ ನಾಗರಿಕರಾಗ್ತಾರೆ, ದೇವತೆಗಳಾಗ್ತಾರೆ, ಮಕ್ಕಳೇ ದೇವತೆಗಳು ಅಂತ ಹೇಳ್ತಾರೆ. ಆ ದೇವತಾ ಸಂಸ್ಕಾರವನ್ನು ತುಂಬಬೇಕಾದ್ರೆ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರ ವಿಶ್ವವಿದ್ಯಾಲಯದಲ್ಲಿ ಸಣ್ಣ ಸಣ್ಣ ಮಕ್ಕಳಿಗೂ ಸಹ ನನ್ನ ಆತ್ಮ, ನಾನು ಶರೀರ ಅಲ್ಲ ಅಂತಕ್ಕಂಥ ತಿಳುವಳಿಕೆ ಕೊಡ್ತಾರೆ. ಯಾರನ್ನೇ ನೋಡಿದರೂ ಸಹ ಆತ್ಮ ಅಂತ ನೋಡುವಂಥ ದಿವ್ಯ ಒಂದು ಸಂದೇಶ ಕೊಡ್ತಾರೆ. ನಾವು ಸಾಮಾನ್ಯವಾಗಿ ಮಕ್ಕಳು ಕೆಡೋದು ಎಲ್ಲಿ ಅಂದರೆ ದೇಹದ ಅಭಿಮಾನ ಬರ್ತದೆ. ದೇಹದ ಅಭಿಮಾನ ಯಾವಾಗ ಬರ್ತದೆ? ಸುಂದರ ಇದ್ದರು ಮಕ್ಕಳು ಬೆಳೆದು ದೊಡ್ಡವರಾದರು ಯೌವನಾವಸ್ಥೆಯಲ್ಲಿ ಬಂದಾಗ ಇವರು ಯುವಕರು, ಇವರು ಮುದುಕರು, ಇವರು ಸುಂದರ ಇದ್ದಾರೆ, ಇವರು ಹೆಣ್ಮಕ್ಳು, ಇವರು ಚಂದ ಇದ್ದಾರೆ, ಇವರು ಹಿಂಗಿದ್ದಾರೆ, ಆ ದೇಹದ ಆಕರ್ಷಣೆಗೆ ಒಳಗಾಗಿ ಅನೇಕ ತಪ್ಪುಗಳನ್ನು ಮಾಡ್ತಕ್ಕಂಥ ಸಂದರ್ಭಗಳು ಬರ್ತದೆ. ಆದ್ದರಿಂದ ಸಣ್ಣ ಮಕ್ಕಳಿರುವಾಗೆ ಸ್ಪಿರಿಚುವಲ್ ನಾಲೆಜನ್ನು, ಆಧ್ಯಾತ್ಮಿಕ ಜ್ಞಾನವನ್ನು ಅವರಿಗೆ ಕೊಟ್ಟಿದ್ದೇ ಆದರೆ, ತಂದೆ ತಾಯಿಗಳು ಕೊಟ್ಟಿದ್ದೇ ಆದರೆ, ಯಾರನ್ನೇ ನೋಡಿದ್ರು ಇಲ್ಲಿ ಆತ್ಮ ನೋಡುವಂಥ ಸಂಸ್ಕಾರ ಕಲಿಸ್ಕೊಡ್ತಾರೆ. ಈಗ ನೋಡ್ರಿ, ನೂರಾರು ಜ್ಯೋತಿಗಳನ್ನು ಹಚ್ಚಿಟ್ಟಾಗ ಅಲ್ಲಿ ಯಾವುದೇ ಜಾತಿ ಬರುವುದಿಲ್ಲ. ಇವರು ಈ ಜಾತಿಯವರು, ಶ್ರೀಮಂತಿಕೆ ಬರುವುದಿಲ್ಲ. ಜ್ಯೋತಿ ಸದಾಕಾಲ ಒಂದೇ ಸಮನಾಗಿ ಕಾಣ್ತಾವೆ. ಆದರೆ ಶರೀರ ನೋಡಿದಾಗ ಇವರು ಕಪ್ಪು ಬಿಳುಪು, ಯುವಕರು ಮುದುಕರು, ಪುರುಷರು ಸ್ತ್ರೀಯರು, ಯೌವನ ಮುಪ್ಪಾವಸ್ಥೆ ಇವೆಲ್ಲ ಕಾಣ್ತದೆ. ಆ ಕಂಡಂತೆ ಈ ದೃಷ್ಟಿ ಹೆಂಗೆ ಕಾಣ್ತದನೋ ಹಾಗೆ ಅವರ ಭಾವನೆಗಳು ಚೇಂಜ್ ಆಗ್ತವೆ. ಆದ್ದರಿಂದ ಮಕ್ಕಳ ಭಾವನೆಗಳು ಶ್ರೇಷ್ಠ ಆಗಬೇಕು ಅಂದಿದ್ರೆ ಶಾಲೆಯಲ್ಲಿ ಒಂದು ಒಂದು ಇದು ಮಾಡಿದ್ದಾರೆ, ಯೂನಿಫಾರ್ಮ್ ಹಾಕಿದ್ದಾರೆ. ಏನಂದ್ರೆ ಇಂಥದ್ದೇ ಯೂನಿಫಾರ್ಮ್ ಹಾಕೊಂಡ್ಬರ್ಬೇಕು. ಬರೀ ಡ್ರೆಸ್ಗಳನ್ನು ಒಂದೇ ಥರನಾದ ಡ್ರೆಸ್ಗಳನ್ನು ಹಾಕಿದ್ರೆ ಅಲ್ಲಿ ಏಕತೆ ಬರುವುದಿಲ್ಲ. ನಮ್ಮ ನೋಡುವಂಥ ದೃಷ್ಟಿ ಹೆಂಗಿರಬೇಕು, ಆತ್ಮದೃಷ್ಟಿ ಇದ್ದಾಗ ಮಾತ್ರ ಅಲ್ಲಿ ಏನಾಗ್ತದೆ, ಸಮ ಭಾವ ಬರ್ತದೆ, ಎಲ್ಲರೂ ಒಂದು ಅಂತಕ್ಕಂಥ ಭಾವ ಬರ್ತದೆ. ಎಲ್ಲರನ್ನು ಆತ್ಮೀಯವಾಗಿ ನೋಡಿದಾಗ ಒಬ್ಬ ಪರಮಾತ್ಮನ ಮಕ್ಕಳು ನಾವೆಲ್ಲರಂದಾಗ ಒಬ್ಬರಿಗೊಬ್ಬರು ಸಹೋದರ ಸಹೋದರರಾಗ್ತೀವಿ. ಈ ಭಾತೃತ್ವ ಪ್ರೇಮ ಬೆಳೆಸಬೇಕು ಅಂತಕ್ಕಂಥ ವಿಚಾರ ನಾವು ಬಾಲ್ಯದಿಂದಲೇ ಸಣ್ಣ ಮಕ್ಕಳಿರುವಾಗ ಹಾಕಿದಾಗ ಯಾರನ್ನೇ ನೋಡಿದ್ರು ಆತ್ಮದೃಷ್ಟಿಯಿಂದ ನೋಡಿದಾಗ ನನ್ನ ಸಹೋದರರು ನನ್ನ ಸಹೋದರು, ಇವ ನಮ್ಮವ ಇವ ನಮ್ಮವ, ಬಸವಣ್ಣವರ ವಚನ ಹೇಳದಂತೆ ಎಲ್ಲರೂ ನಮ್ಮವರು ಅನ್ನತಕ್ಕಂಥ ವಿಶಾಲ ಮನೋಭಾವ ಬೆಳೀತದೆ. ಆಗ ಮಕ್ಕಳು ಬೆಳೆದು ಇಡೀ ವಿಶ್ವವನ್ನೇ ಒಂದು ವಿಶ್ವಕ್ಕೇ ಒಂದು ಒಳ್ಳೆ ಮಾದರಿ ಆಗ್ತಾರೆ. ಅಂತಹ ಮಾದರಿ ಸಂಸ್ಕೃತಿಯನ್ನ ಅಥವಾ ಭಾರತೀಯ ಸಂಸ್ಕೃತಿಯನ್ನ ಬೆಳೆಸಬೇಕಾಗಿದ್ರೆ ಮಕ್ಕಳಿಗೆ ಪಾಲಕರಾಗಿರ್ತಕ್ಕಂಥವ್ರು ಇನ್ನೂ ಅನೇಕ ವಿಚಾರಗಳಿದೆ, ಇನ್ನು ಅನೇಕರು ಮಾತನಾಡೋರಿದ್ದಾರೆ. ಆದ್ದರಿಂದ ನಾನು ಹೆಚ್ಚು ಸಮಯ ತೆಗೆದುಕೊಳ್ಳದೆ ಈ ಒಂದು ಬಾಲಕರ ತನ್ನ ಮಕ್ಕಳನ್ನ ಒಂದು ಶ್ರೇಷ್ಠ ಸಂಸ್ಕೃತಿ ಕೊಡಬೇಕಾದ್ರೆ ಆ ತಂದೆ ತಾಯಿಗಳು ತಾವು ಸ್ವತಃ ನಾನೇನು ತಪ್ಪು ಮಾಡಬಾರ್ದು, ನಾನು ತಪ್ಪು ಮಾಡಿದ್ದನ್ನು ಮಕ್ಕಳು ನೋಡಬಾರ್ದು ಅಂತಕ್ಕಂಥ ಎಚ್ಚರ ಇರಬೇಕು. ಮತ್ತು ಯಾವುದನ್ನು ಹೇಳ್ತೀವೋ ಅದು ನನ್ನ ಜೀವನದಲ್ಲಿ ಬಂದಿರಬೇಕು ಅಂದಾಗಲೇ ಆ ಹೇಳಿದ ಮಾತಿಗೆ ಬೆಲೆ ಬರ್ತದೆ. ಆದ್ದರಿಂದ ಆತ್ಮೀಯರೇ, ನಾನು ಹೇಳೋದಿಷ್ಟೇ, ಈ ಒಂದು ಮಾತು ಶಕ್ತಿಶಾಲಿ ಆಗಬೇಕಾದ್ರೆ ಅದು ಜೀವನದಲ್ಲಿ ನಾವು ತಂದಾಗ ಮಾತ್ರ ಶಕ್ತಿಶಾಲಿ ಆಗ್ತದೆ. ಅದರಿಂದ ಯಾವುದನ್ನೇ ಪಾಲಕರು ಮಕ್ಕಳಿಗೆ ಹೇಳುವಾಗ ಅದು ತಮ್ಮ ಜೀವನದಲ್ಲಿ ತಂದು ಹೇಳಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ನನಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಇಲ್ಲಿಯ ಕೋರಮ್ಮ ದೇವಸ್ಥಾನದ ಎಲ್ಲ ಟ್ರಸ್ಟ್ ಕಮಿಟಿಯವರಿಗೂ, ಎಲ್ಲ ಸಂಘಟಕರಿಗೂ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ತಮ್ಮೆಲ್ಲರಿಗೂ ನಾನು ವಂದನೆಗಳನ್ನು ಸಲ್ಲಿಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಓಂ ಶಾಂತಿ.